Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಂತೂ ಸೂಪರ್ ಆಗಿದ್ದೀರಾ. ನಾನು ಸೂಪರ್ ಆಗಿದ್ದೀನಿ. ಯಾಕೆ ಇಷ್ಟೊಂದು ಫೇಸಲ್ಲಿ ಖುಷಿ ಅಂತ ನೋಡ್ತಿದ್ದೀರಾ? ನಾನು ಅಮ್ಮನ ಮನೆಗೆ ಬಂದಿದ್ದೀನಿ, ತುಂಬ ಖುಷಿ ಆಗ್ತಿದೆ. ನನಗೆ ಅಮ್ಮನ ಮನೆ ಅಂದ್ರೇ ತುಂಬ ಇಷ್ಟ. ಏನೋ ಒಂಥರ ಮದುವೆ ಮಾಡಿಕೊಟ್ಟಾದಮೇಲೆ ಅಮ್ಮನ ಮನೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ, ಏನೋ ಮುಖದಲ್ಲಿ ಸಂತೋಷ ಆಗುತ್ತೆ. ಅದೇ ಒಂಥರ ಅಟ್ಯಾಚ್ಮೆಂಟ್ ಅಂತ ಹೇಳ್ತಾರಲ್ಲ ಹಾಗೆ. ಆಲ್ರೆಡಿ ನಾನು ಬಂದೆ ಸುಮಾರು ದಿನ ಆಗೋಯಿತು, ಒಂದು ನಾಲ್ಕೈದು ದಿವಸದ ಮೇಲೆ ಆಗೋಯಿತು. ಮದುವೆ ಮತ್ತು ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ಓಡಾಟ ಆಗಿತ್ತು. ಸೊ
ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಟೀ ಸ್ವಲ್ಪ ಕುಡಿದ್ಬಿಟ್ಟು ತಿಂಡಿ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಟೀ ಕುಡ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ತಿಂಡಿಗೆ ಪಾಲಕ್ ಪಲಾವ್ ಮಾಡೋಣ ಅಂದ್ಬಿಟ್ಟು ಒಂದು ಕುಕ್ಕರ್ಗೆ ಎಣ್ಣೆ, ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡು ಈರುಳ್ಳಿ ಫ್ರೈ ಮಾಡಿಕೊಂಡೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕ್ಕೊಂಡೆ. ಹಾಗೆ ಪಾಲಕ್ನ ಸ್ವಲ್ಪ ಫ್ರ ಅಂದರೆ ರುಬ್ಕೊಂಡೆ. ಟೊಮೆಟೊ ಮಸಾಲೆ ಎಲ್ಲ ಹಾಕ್ಕೊಂಡೆ. ಖಾರ ಪುಡಿ, ಗರಂ ಮಸಾಲ, ಅರಿಶಿನ ಎಲ್ಲ ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಡೆ. ಪಾಲಕ್ ಪಲಾವ್ಗೆ ರುಬ್ಬಿರೋಂಥ ಪಾಲಕ್ ಸೊಪ್ಪಿನ ರುಬ್ಬಿರೋದನ್ನ ನಾನು ಇದನ್ನು ಮಿಶ್ರಣ ಮಾಡಿಕೊಂಡೆ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ
ಕೊನೆಯಲ್ಲಿ ಅಕ್ಕಿ, ಉಪ್ಪು ಎಲ್ಲ ಮಿಶ್ರಣ ಮಾಡಿಬಿಟ್ಟು ವಿಷಲಿಗಿಟ್ಟೆ. ತಿಂಡಿ ಮಾಡಾದಮೇಲೆ ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಮಧ್ಯಾಹ್ನದ ಅಡುಗೆ ಅಮ್ಮನೇ ರೆಡಿ ಮಾಡಿದ್ರು.
ಇವತ್ತೇನು ಸ್ಪೆಷಲ್ ಅಂದರೆ ನಾವು ಬಂದಿರೋದಕ್ಕೆ ಅಂತಲೇ ಚಿಕನ್ ಸಾಂಬಾರು ಕಬಾಬ್ ಮಾಡಿದ್ದಾರೆ. ಸೊ ಬ್ಯಾಟಿಂಗ್ ಮಾಡೋದೇ ಹೇಗಿರುತ್ತೆ ಅಂದ್ಬಿಟ್ಟು ಅಮ್ಮನ ಕೈ ರುಚಿ.
ಇದು ಬೆಳಗ್ಗೆಯಿಂದ ಮಧ್ಯಾಹ್ನದ್ದೇ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕೊನೆವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬಾ thanks.